ಪ್ರಾದೇಶಿಕ ಪಕ್ಷ ಎಷ್ಟು ಅತ್ಯವಶ್ಯಕ ಅಂತಕ್ಕಂಥದ್ದನ್ನ ತಮಗೆಲ್ಲ ಈಗಾಗಲೇ ಗೊತ್ತಿದೆ. ಕಳೆದ ಬಾರಿ ಬಹಳ ಜನಗಳಿಗೆ ಯಾವುದೋ ರೀತಿಯ ತಂತ್ರ ಕುತಂತ್ರಗಳನ್ನ ಮಾಡಿ ಈ ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ ಬಂದರು. ಕೆಲವರು ಹೇಳಿದ್ರು, ನಾನು ಪಕ್ಕದ ಜಿಲ್ಲೆಯವನು, mandya ಜನತೆ ನನಗೆ ಆಶೀರ್ವಾದ ಮಾಡಬೇಕು, ನನಗೆ ಪೆನ್ನು ಪೇಪರ್ ಕೊಡಿ ಅಂದರು. ಪೆನ್ನು ಪೇಪರ್ ಕೊಟ್ಟ ಮೇಲೆ mandya ಜನತೆನ ಏನಂತ ಕರೆದ್ರು? ಅದು ನಮಗೆ ಬೇಕಾ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಕುಮಾರಸ್ವಾಮಿಯವ್ರನ್ನ ಬಹುತೇಕ ರಾಜ್ಕುಮಾರ್ ಅವ್ರನ್ನ ಅಣ್ಣ ಅನ್ನೋದು ಬಿಟ್ರೆ ಎರಡನೇ ಅಣ್ಣ ಅನ್ನೋದೇ ಅಂತ ಮಹಾನ್ ವ್ಯಕ್ತಿಗೆ ವಿಧಾನಸಭೆಯಲ್ಲಿ ಇಲ್ಲಿಯ ಶಾಸಕರು ಏನಂತ ಅಂದ್ರು, ಅದನ್ನ ನಾವು ಬದುಕಿರೋವರೆಗೂ ಜ್ಞಾಪಕ ಮಾಡಿಕೊಂಡಿರ್ಬೇಕಾಗ್ತದೆ, ಅವ್ರಿಗೆ ಬುದ್ಧಿ ಕಲಿಸ್ಬೇಕಾಗ್ತದೆ. ಎಂಥ ಕೆಟ್ಟ ಮಾತನ್ನ ತುಚ್ಛವಾಗಿ ಆಡಿದ್ರು ಅಂದ್ರೆ ವಿಧಾನಸಭೆಯಲ್ಲಿ ಕನಿಷ್ಠ ಒಬ್ಬ ಮಾಜಿ ಮುಖ್ಯಮಂತ್ರಿ ಈ ಜಿಲ್ಲೆಗೆ ಕೊಟ್ಟಂತ ಕೊಡುಗೆಗಳನ್ನ ನೋಡದೆ ಅವ್ರನ್ನ ಅತಿ ಕೆಟ್ಟದಾಗಿ ಮಾತಾಡಿದಂಥ ವ್ಯಕ್ತಿ ಯಾರಾದರೂ ಇವತ್ತು ಜನಪ್ರತಿನಿಧಿ ಅದು ನಿಮ್ಮ ತಾಲೂಕಿನ ಶಾಸಕ ಅಂತಕ್ಕಂಥದ್ದನ್ನ ನೀವ್ಯಾರು ಮರಿಬಾರದು. ಇದನ್ನೆಲ್ಲ ನೀವು ಯಾವಾಗ ತೋರಿಸ್ಬೇಕು? 2028ಕ್ಕೆ ತೋರಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸವನ್ನ ಮಾಡೇ ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ಇದೆ. mandya ಜಿಲ್ಲೆಯಲ್ಲಿ 7ಕ್ಕೆ 7 ಕ್ಷೇತ್ರವನ್ನ JDS ಪುನರ್ ಪ್ರತಿಷ್ಠಾಪನೆ ಮಾಡಲೇಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲ ಮಾಡಬೇಕಾಗ್ತದೆ. ಮಾಡಲಿ, ಅವರ ಅಧಿಕಾರ ಇದೆ, ದರ್ಪ ಇದೆ, ಲಂಚ ಅಂತೂ ಲೂಟಿ ಅಂತ ಹೆಂಗೆ ಹೊಡಿತಾವ್ರೆ ಅಂತ ಯಾರಿಗೂ ಗೊತ್ತಿಲ್ಲ. ನೋಡಿ, ಒಂದೇ ಒಂದು ಲಂಚಾವತಾರ ಹೇಳ್ತೀನಿ. ಕನ್ನಡ ಸಾಹಿತ್ಯ ಸಮ್ಮೇಳನ ನಾವ್ಯಾರು ಹೋಗ್ಲಿಲ್ಲ. ನಮ್ಮ ಇವನು ಸ್ವಲ್ಪ ಅದು ಕನ್ನಡದ ಮೇಲೆ ಹೆಚ್ಚಿಗೆ ಅತಿ ನಮಗಿಂತ ಹೆಚ್ಚಿಗೆ ಪ್ರೀತಿ ಹೋಗಿದ್ರು. ಡಿಸೆಂಬರಲ್ಲಿ ಮುಗಿದಿದೆ, ಎಲ್ಲಿ? ಅಮರಾವತಿ ಹೋಟ್ಲ್ ಹಿಂಭಾಗದಲ್ಲಿ. ಆ ಜಾಗಕ್ಕೆ ರಸ್ತೆ ಮಾಡಬೇಕು ಅಂದ್ರೆ ಅದು ಪ್ರೈವೇಟ್ ಜಾಗ, ಅಲ್ಲಿ ಯಾವುದೋ ಸರ್ಕಾರಿ ರಸ್ತೆ ಇಲ್ಲ. ಈಗ ಟೆಂಡರ್ ಕರೆದವ್ರೆ ಅಲ್ಲಿಗೆ ರಸ್ತೆ ಮಾಡಬೇಕು ಅಂತ. ಅದು ಪ್ರೈವೇಟ್ ಜಾಗ, ಅದು ಲೇಔಟ್ ಜಾಗ. ಇದು ಏನಕ್ಕೆ ಮಾಡ್ತಾರೆ, ಯಾವ ರೀತಿ ದುಡ್ಡನ್ನ ಹೊಡಿತಾಕ ಇರ್ತಕ್ಕಂಥ ಈ ನಮ್ಮ ಜಿಲ್ಲಾ ಮಂತ್ರಿ ಅವರ ಟೀಮ್ ಸೇರ್ಕೊಂಡು ಮಾಡ್ತಾ ಇದೆ ಅಂದರೆ ಅದನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಯಾವುದೋ ಒಂದು ಕಾವೇರಿ ಆರತಿ ಮಾಡ್ತೀವಿ ಅಂತ ನೂರಾರು ಕೋಟಿ ದುಡ್ಡು ಹೊಡೆಯೋದು, ಮತ್ತೊಂದು ಮಾಡ್ತೀವಿ ಅಂತ ದುಡ್ಡು ಹೊಡೆಯೋದು, ಯಾವುದೇ ಒಂದು ಕೆಲಸವನ್ನ ಮಾಡದೆ ಇವತ್ತು ಈ ಜಿಲ್ಲೆಯನ್ನ ಈ ರಾಜ್ಯವನ್ನ ಲೂಟಿ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಅದು ಸುಳ್ಳನ್ನ ಯಾವ ರೀತಿ ಹೇಳ್ತಾರೆ ಅಂದ್ರೆ ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳ್ತಕ್ಕಂಥ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರದವ್ರು ಮಾಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ಹೇಳ್ತಾ ಇದ್ದೀರಿ. ಇವತ್ತು ನೀವು ಯೋಚನೆ ಮಾಡಿ, ನಾವಿವತ್ತು ಒಂದು ರಾಷ್ಟ್ರೀಯ ಪಕ್ಷದ ಜೊತೆ ನಾವು ಹೊಂದಾಣಿಕೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ರಾಷ್ಟ್ರ ಎಲ್ಲಿಗೆ ಹೋಗಿ ನಿಂತಿದೆ?
ಇವತ್ತು ನಮ್ಮ ಅಕ್ಕಪಕ್ಕದ ಶತ್ರುಗಳು ಸಹ ನಮ್ಮನ್ನು ಮುಟ್ಲಿಕ್ಕೆ ಭಯಭೀತ ಆಗಿರ್ತಕ್ಕಂಥದ್ದು ತಾವೆಲ್ಲ ನೋಡ್ತಾ ಇದ್ದೀರಿ. ಹಿಂದೆ ಮುಂಬೈನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಲಿ, ಡೆಲ್ಲಿಲಾಗಲಿ ಏನೋ ಒಂದು ಮಾತುಕತೆ ಮಾಡಿ ಸುಮ್ಮನೆ ಆಗ್ತಿದ್ರು. ಆದ್ರೆ ಇವತ್ತು ಆ ಪರಿಸ್ಥಿತಿ ಇದೆಯಾ? ಯಾರು ಬಂದು ಬಾಂಬ್ ಹಾಕಿದ್ರೋ ಅವರು ಸ್ಥಳಕ್ಕೆ ಹೋಗಿ ಹೊಡಿತಕ್ಕಂಥ ಶಕ್ತಿ ನಮ್ಮಲ್ಲಿ ಇವತ್ತು ಬಂದಿದೆ. ಅಂದ್ರೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ತಲುಪಿಸಿದ್ರು, ನಾವು ಅಂಥವ್ರ ಜೊತೆ ನಿಂತಿದ್ದೇವೆ. ಪ್ರಾದೇಶಿಕ ಪಕ್ಷ ಆದರೂ ಸಹ ನರೇಂದ್ರ ಮೋದಿ ಅವರಿಗೆ ಭಾರತೀಯ ಜನತಾ ಪಕ್ಷದ ಜೊತೆ ನಾವು ನಿಂತಿರ್ತಕ್ಕಂಥದ್ದನ್ನ ಎಲ್ಲರೂ ಸಹ ಇವತ್ತು ಅಪ್ರಿಷಿಯೇಟ್ ಮಾಡ್ತಾ ಇರ್ತಕ್ಕಂಥದ್ದು.